ಅಯ್ಯೋ, ಇವ್ರು ಯಾಕೆ ಈ ಹಿಂಗೆ ಕುಣಿತಾ ಇದ್ದಾರಲ್ಲ? ಯಾಕ್ರಿ ಮೇಡಮರೇ, ಏನಾಯಿತು? ಯಾಕೆ ಏನಾಯಿತು? ಯಾಕೆ ಹಿಂಗೆ ಕುಣಿತಾ ಇದ್ದೀರಾ? ಯಾಕೆ ಸರ್, ಇವ್ರು ಯಾಕೆ ಈ ಥರ ಆಡ್ತಾ ಇದ್ದಾರೆ?
ನನಗೆ ಮೈ ಮೇಲೆ ದೇವರು ಬಂದಿದೆ. ನನ್ನ ಮನೆ ಮೇಲೆ ನೀವು ಕಣ್ಣಾಕಿ ನನ್ನ ಮನೆಗೆ ಬೀಗ ಹಾಕಕ್ಕೆ ಬಂದಿದ್ದೀರಲ್ಲೋ, ನಾವು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ ಕಣ್ರು, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ನಮ್ಮಮ್ಮನಿಗೆ ಮೈ ಮೇಲೆ ದೇವ್ರು ಬರುತ್ತೆ ಸರ್. ನಮ್ಮಮ್ಮನಿಗೆ ಇವಾಗ ಮೈ ಮೇಲೆ ದೇವ್ರು ಬಂದೈತೆ. ನೀವೇನಾದರೂ ನಮ್ಮ ಮನೆಗೆ ಬೀಗ ಹಾಕ್ಬಿಟ್ರೆ ಅಷ್ಟೇ, ನಿಮ್ಮ ಮನೆನೇ ಸರ್ವನಾಶ ಆಗ್ಬಿಡುತ್ತೆ ಹಾಗೆ. ನಮ್ಮ ನಮ್ಮ ಮನೆಯಾಗೆ ದೇವ್ರೈತೆ, ನಾವು ದೇವ್ರ ಪೂಜೆ ಮಾಡ್ತೀವಿ, ಅದಕ್ಕೇನೆ ನಮ್ಮ ಅಮ್ಮಗೆ ದೇವ್ರು ಬಂದೈತೆ ಮೈ ಮೇಲೆ. ಏಯ್, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ. ನನ್ನ ಮನೆಗೆ ಯಾವನು ಬೀಗ ಹಾಕ್ತಾನೋ ಅವನು ಸರ್ವನಾಶ ಆಗ್ತಾನೆ, ಸರ್ವನಾಶ ಆಗ್ತಾನೆ, ಸರ್ವನಾಶ ಆಗ್ತಾನೆ. ನಾನು ಬಿಡೋದಿಲ್ಲ. ಯಾವನಾಗ್ತಾನೋ ನೋಡು, ಅವನಿಗೆಂತ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ.
ಅಯ್ಯೋ, ಇದೇನು ಸರ್ ಇದು? ಇವರು ಲೋನ್ ತೊಗೊಬಿಟ್ಟು ಲೋನ್ ಕಟ್ರಿ, ನೀವು ಅಮೌಂಟ್ ಕಟ್ರಿ ಅಂತಂದರೆ ದೇವ್ರು ಬಂದೈತೆ ನಮ್ಮ ಮೈ ಮೇಲೆ ಅಂತ ಹೇಳಿ ಹಿಂಗೆ ಆಡ್ತಾ ಇದ್ದಾರಲ್ಲ. ಹಾಂ ಸರ್, ಹಿಂಗಾದರೆ ಹೆಂಗೆ ಸರ್? ಅಲ್ಲ, ಇವಾಗ ಏನು ಮಾಡಲಿ? ಇವ್ರು ಯಾಕೆ ಈ ಥರ ಆಡ್ತಾ ಇದ್ದಾರೆ, ಹಿಂಗೆ ಕುಣಿತಾ ಇದ್ದಾರಲ್ಲ? ಹಾಂ, ಯಾಕೆ? ಯಾವ ದೇವ್ರು ಬಂದಿದೆ ಸರ್ ಇವ್ರ ಮೈ ಮೇಲೆ? ಯಾವ ದೇವ್ರು ಕೇಳ್ರಿ ಸರ್. ಏನು ಕೇಳೋಣ. ಇಲ್ಲ ನೋಡ್ರಿ ಮೇಡಮರೇ, ನೀವು ಈ ರೀತಿ ಎಲ್ಲ ನಾಟಕ ಆಡಬೇಡಿ, ಸರಿನಾ? ನೀವು ಸುಮ್ಮನೆ ಅಮೌಂಟ್ ಕಟ್ಟೋದಾದರೆ ಕಟ್ರಿ, ಇಲ್ಲಾಂದ್ರೆ ನಮ್ಮ ಮನೆಗೆ ಬೀಗ ಹಾಕ್ತೀವಿ ಅಷ್ಟೇ. ದೇವರು ಗಿವ್ರು ಇದೆಲ್ಲ ನಡೆಯೋದಿಲ್ಲ ನಮಗೆ. ಏನೋ ನಮ್ಗೇನು ಕೆಲಸ ಕೊಟ್ಟಿದ್ದಾರೆ ಅದನ್ನು ಮಾಡ್ತೀವಿ ಅಷ್ಟೇ. ಅದೆಲ್ಲನ ದೇವರು ಇಚ್ಛೆ, ನಮಗೇನು ಶಿಕ್ಷೆ ಕೊಡಬೇಕು ಅದು ದೇವ್ರು ಕೊಡ್ತಾನೆ. ನೀವು ಈ ರೀತಿ ಎಲ್ಲ ನಮ್ಮ ಮೈ ಮೇಲೆ ದೇವ್ರು ಬಂದಿದೆ, ಆಗ್ತಾರ್ಗೆಲ್ಲ ಈ ರೀತಿ ಆಗುತ್ತೆ, ಈ ರೀತಿ ಎಲ್ಲ ಹೇಳಿದ್ರೆ ನಾವು ನಂಬೋದಿಲ್ಲ ಮೇಡಮ್.
ನಂಬೋದಿಲ್ಲ ಅಂತ ಹೇಳ್ತಾ ಇದೀಯ ನೀನು? ನನ್ನ ನಂಬಲಿಲ್ಲ ಅಂತಂದರೆ ನೋಡು ನಿನಗೆ ಏನಾಗುತ್ತೆ, ನಾನು ಹೆಂಗೆ ಏನು ಅಂತ ಹೇಳಿ ನಾನು ನಿನ್ಗೆ ತೋರಿಸ್ತೀನಿ. ನನ್ನ ನಾಟಕ ಆಡ್ತಾ ಇದೀಯಾ ಅಂತ ಹೇಳಿ ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದೀಯಾ ನೀನು? ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೀನು. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೋಡು, ನನ್ನ ಹತ್ರ ಆಟ ಆಡಬೇಡ ನೀನು. ನೆಲ ಹತ್ತು ಹೋಗ್ಬಿಡ್ತೀಯ ನನ್ನ ಹತ್ರ ಆಟ ಆಡ್ಬಿಟ್ರೆ ನೀನು. ಈ ರೀತಿ ಎಲ್ಲ ನಾ ಮಾತಾಡಬೇಡ್ರಿ. ನೀವು ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ, ನಿಮಗೆ ಒಳ್ಳೇದಾಗಲ್ಲ. ಅದೇನು ಎತ್ತ ಅಂತ ಹೇಳಿ ಅವ್ರನ್ನ ಕೇಳ್ಕೊಳ್ರಿ, ದೇವಸ್ಥಾನಕ್ಕೆ ಹೋಗಿ ಕೇಳ್ಕೊಂಡು ಬನ್ನಿ. ಈ ರೀತಿ ತಾಯಿ ಮೈ ಮೇಲೆ ಬಂದಿದ್ದಾಳೆ ಅಂತಂದರೆ ನೀವು ಹಿಂಗೆಲ್ಲನ ಬಲವಂತ ಮಾಡಿ ಬೀಗ ಹಾಕೋದು ಹಿಂಗೆಲ್ಲ ಮಾಡೋದು ಒಳ್ಳೇದಲ್ಲ, ನಿಮಗೆ ಒಳ್ಳೇದಾಗಲ್ಲ. ನನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ಮಗಳೇ, ಪರೀಕ್ಷೆ ಮಾಡ್ತಾ ಇದ್ದಾರೆ. ಇವ್ರು ಒಂದಲ್ಲ ಒಂದಿನ ಆಗುತ್ತೆ, ಸರಿಯಾಗಿ ಮಾಡ್ತೀನಿ. ನೋಡು, ಇಲ್ಲಿಗೆ ಹಿಂಗೆ ಬಿಟ್ಟು ಹೋದರೆ ಸರಿ, ನನ್ನ ಮನೆ ಬಾಗ್ಲೇನಾದ್ರೂ ನೀನು ಬೀಗ ಹಾಕೋದೇನ ಮಾಡಿದ್ರೆ ನಾನು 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 ಏನಂತಾನ ನಾನು ತೋರಿಸ್ಬೇಕಾಗುತ್ತೆ. ನಾನು ಏನು ಬೇಕಾದ್ರೂ ಮಾಡಬಲ್ಲೆ, ಏನು ಬೇಕಾದ್ರೂ ಮಾಡ್ತೀನಿ ನಾನು. ನನ್ನ ನಂಬ್ತಾ ಇಲ್ಲ ನೀವು, ನನ್ನ ನಂಬ್ತಾ ಇಲ್ಲ. ನಾನು ಏನು ಹೇಳಿದ್ರು ನನ್ನ ನಂಬ್ತಾ ಇಲ್ವಲ್ಲ ನೀವು.
ನಾನು ನಿಮಗೆ ಮಾಡ್ತೀನಿ ಸರಿಯಾಗೆ. ಅದೇನು ಶಿಕ್ಷೆ ಕೊಡಬೇಕು ಅದನ್ನ ಶಿಕ್ಷೆ ಕೊಡ್ತೀನಿ. ನಾನು ಪರೀಕ್ಷೆ ಮಾಡಿದವ್ರು ಯಾರು ಉದ್ಧಾರ ಆಗೇ ಇಲ್ಲ, ಉದ್ಧಾರ ಆಗೇ ಇಲ್ಲ.
ಅಲ್ಲ ನೋಡಿ ಸರ್, ಇವರು ಈ ರೀತಿ ಮಾಡಿದ್ರೆ ಹೆಂಗೆ ಮೇಡಮ್? ಈ ರೀತಿ ಎಲ್ಲ ದೇವ್ರು ಬಂದೈತೆ ಹಂಗೆಲ್ಲ ಹೇಳ್ಬೇಡಿ ನಮಗೆ. ನಾವೇನು ಹೇಳಿದ್ರು ನಾವು ಮಾಡೋ ಅಂಥ ಕೆಲಸ ಮಾಡ್ತೀವಿ, ಅದೇನಾಗುತ್ತೋ ಆಗಲಿ. ನಾವು ನಿಯತ್ತ ಕೆಲಸ ಮಾಡ್ತೀವಿ ಅಷ್ಟೇ. ದೇವ್ರ ಪರಮಾತ್ಮ ಮೇಲಿದ್ದಾನೆ, ನೋಡ್ತಿರ್ತಾನೆ, ಅದೇನಾಗುತ್ತೋ ಆಗಲಿ. ಅಲ್ಲ ಸರ್, ಇವ್ರಿಗೆ ದೇವ್ರು ಬಂದೈತೆ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಕರ್ಪೂರ ತಂದು ಹಚ್ಚಿ ಕೈಯಕ್ಕೆ ಇಕ್ರಿ ಸರ್, ಗೊತ್ತಾಗುತ್ತೆ ದೇವ್ರು ಬಂದೈತೋ ಇಲ್ವೋ ಅಂತ ಹೇಳಿ. ಕರ್ಪೂರ ತಂದು ಇಕ್ರಿ ಸರ್. ಹೌದು ಸರ್, ಹಂಗೆ ಮಾಡಬೇಕು. ಇಲ್ಲೋಡಮ್ಮ, ನಿನಗೆ ದೇವ್ರು ಬಂದಿರೋದು ನಿಜಾನೇ ಆಗಿದ್ರೆ ಕರ್ಪೂರ ಕೈಯಾಗ ಹಚ್ಚುತ್ತೀವಿ, ಆ ಉರಿಯೋವರೆಗೂ ಹಂಗೆ ಇಟ್ಕೋಬೇಕು ಸರ್. ಒಂದು ದೊಡ್ಡದೊಂದು ಡಬ್ಬಿ ತಾಂಬರಿ ಸರ್. ಆ ಕರ್ಪೂರ ಎಲ್ಲ ಉರಿಬೇಕು ನಿನಗೆ ದೇವ್ರು ಬಂದಿರೋದು ನಿಜಾನೇ ಆಗಿದ್ರೆ.
ಆ ರೀತಿ ಎಲ್ಲ ನೀವು ಮಾಡಕ್ಕೆ ಹೋಗಬೇಡಿ, ಪರೀಕ್ಷೆ ಮಾಡಬಾರ್ದು. ಪರೀಕ್ಷೆ ಮಾಡಕ್ಕೆ ಹೋಗಬಾರ್ದು. ಯಾವುದೇ ಆಗಲಿ ನಂಬಬೇಕು. ಇವಾಗಿನ ಕಾಲದಾಗೆ ದೇವ್ರು ಇರೋದು ಸತ್ಯ. ಇವಾಗೆಲ್ಲ ಬೆಳಕರಿತೈತೆ, ಬೈಗಾಗ್ತೈತೆ, ಕಾಲಕ್ಕೆ ಸರಿಯಾಗಿ ಕಾಲಗಳು ಬದಲಾಗ್ತೈತೆ. ಗಾಳಿ, ಬೆಳಕು, ಈ ವಾತಾವರಣ, ಪ್ರಕೃತಿ ಎಲ್ಲ ನೋಡಿದ್ರೆ ದೇವ್ರು ಇದ್ದಾನೆ ಅಂತ ತಿಳ್ಕೊಬೇಕು. ದೇವ್ರು ಇರೋದಕ್ಕೇನೆ ಹಿಂಗೆಲ್ಲ ಆಗ್ತಾ ಇರೋದು. ನಮ್ಮ ಅಮ್ಮನ ಮೈ ಮೇಲೆ ದೇವ್ರು ಬಂದೈತೆ. ದೇವ್ರು ಬಂದಿರೋದ್ರಿಂದನ ನೀವು ಸುಮ್ಮನೆ ಇಲ್ಲಿಗೆ ಬಿಟ್ಬಿಡಿ. ನಾಳೆ ಯಾವಾಗಾದರೂ ಬಂದು ನಮ್ಮ ಮನೆಗೆ ಏನಾದ್ರೂ ಇದು ಮಾಡೋದು, ಏನಾದ್ರು ಮಾತಾಡಿಕೊಂಡು ಪರಿಹಾರ ಕೊಡೋದು ನೀವೇನಾದರೂ ಮಾಡಬೇಕಾಗುತ್ತೆ. ದೇವ್ರೈತೆ ಈ ಮನೆಗೆ, ಅಷ್ಟು ಸುಲಭವಾಗಿ ನೀವು ಬಾಗ್ಲು ಹಾಕ್ಬಾರ್ದು. ದೇವಸ್ಥಾನದ ಬಾಗ್ಲು ಹಾಕ್ದಂಗೆ ನಮ್ಮ ಮನೆ ಬಾಗ್ಲು ಹಾಕಿದ್ರೆ ನೀವು, ನಮ್ಮ ಅಮ್ಮಗೆ ದೇವ್ರು ಬತ್ತೈತೆ, ನಮ್ಮ ಮನೆಯಾಗೆ ದೇವ್ರೈತೆ, ಅದಕ್ಕಾಗಿನ ನೀವು ಹಂಗೆಲ್ಲ ಮಾಡಬಾರ್ದು. ದೇವಸ್ಥಾನದ ಬಾಗ್ಲು ಹಾಕ್ತವ್ರು ಯಾರೂ ಉದ್ಧಾರ ಆಗಲ್ಲ. ದೇವ್ರನ್ನ ನಂಬ್ದಿಲ್ದವರು, ದೇವ್ರ ಮೇಲೆ ಎಲ್ಲನ ಸುಳ್ಳು ಹೇಳೋರು ಯಾವತ್ತೂ ಉದ್ಧಾರ ಆಗಲ್ಲ. ದೇವ್ರನ್ನ ನಂಬಬೇಕು. ದೇವ್ರನ್ನ ನಂಬಿದ್ರೆ ಮಾತ್ರ ಒಳ್ಳೇದಾಗುತ್ತೆ.
ಅಲ್ಲ, ಇಷ್ಟು ಜೋರಾಗಿ ಹಿಂಗೆ ಕುಣಿದ್ರೆ ನಾವು ಏನು ಮಾಡಲಿ ಸರ್? ಅಲ್ಲ ನೋಡಿ, ಇವ್ರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ.
ಹಾಗಳಿ ಯಾಕೆ ಹಿಂಗೆ ಕುಣಿತಾ ಇದ್ದಾಳೆ ರೀತಮ್ಮ? ಹಾಂ, ಯಾಕಮ್ಮ, ಯಾಕೆ ಶಿವನಿ? ಇವರು ಬ್ಯಾಂಕ್ನವರು ನಮ್ಮ ಮನೆಗೆ ದುಡ್ಡು ಕಟ್ಟಿಲ್ಲ ಅಂತ ಹೇಳಿ ಬೀಗ ಹಾಕಕ್ಕೆ ಬಂದಿದ್ರು. ನಮ್ಮ ಅಮ್ಮಗೆ ದೇವ್ರು ಬಂದೈತೆ ಬಗ್ಗೆ ಆಂಟಿ. ಅದಕ್ಕೇನೆ ಇದು ದೇವ್ರ ಮನೆ ಇದ್ದಂಗೆ ನನ್ನ ಮನೆ ಬಾಗ್ಲು ಹಾಕಕ್ಕೆ ಬಂದಿದ್ದೀರೇನೋ, ದೇವಸ್ಥಾನ ಇದ್ದಂಗಿದು ಅಂತ ಹೇಳಿ ದೇವ್ರು ಬಂದ್ಬಿಟ್ಟೈತೆ ನಮ್ಮ ಅಮ್ಮನ ಮೇಲೆ. ದೇವರು ಅಷ್ಟು ಸುಲಭವಾಗಿ ಎಲ್ಲರಿಗೂ ಬರಲ್ಲ. ನಮ್ಮ ಅಮ್ಮನ ಮೇಲೆ ನೋಡು ದೇವ್ರು ಬಂದೈತಿ. ವಾರ ವಾರನ ಬರೋದು ನಮ್ಮ ಅಮ್ಮನ ಮೈ ಮೇಲೆ. ಮಂಗಳವಾರ, ಶುಕ್ರವಾರ ವಾರ ವಾರ ಬರುತ್ತೆ. ನಮ್ಮಮ್ಮಯ್ಯ ಎಲ್ಲನ ಹೇಳ್ತೈತೆ, ಹೇಳಿರೋದೆಲ್ಲ 100ಕ್ಕೆ 100 ಸರಿ ಹೋಗುತ್ತೆ. ಯಾವುದೇ ಆಗಲಿ ಹಿಂಗೆ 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 ಆಗುತ್ತೆ ಅಂತಲೇ ಹೇಳ್ತೈತೆ. ಅದಕ್ಕೆ ನಾವು ಯಾರ ತಾಗೂ ಹೇಳಿರ್ಲಿಲ್ಲ ಬಗ್ಗೆ ಆಂಟಿ. ಸುಮ್ಮನೆ ಜನ ಬರ್ತಿರ್ತಾರೆ ಅಂತೇಳಿ ನಾವು ಯಾರ ತಾಗೂ ಹೇಳಿರ್ಲಿಲ್ಲ. ನಮ್ಮಮ್ಮಗೆ ದೇವ್ರು ಬರುತ್ತೆ. ದೇವ್ರು ಬರೋದ್ರಿಂದನ ಅದಕ್ಕೇನೆ ಹಾಕ್ಕೊಡುದು, ನನ್ನ ಮನೆ ಬಾಗ್ಲು ಹಾಕ್ಕೊಡ್ದು ಅಂತ ಹೇಳಿ ತಾಯಿ ಮೈ ಮೇಲೆ ಬಂದವಳೆ. ತಾಯಿ ನಮ್ಮಮ್ಮ. ಅದಕ್ಕೆ ತಪ್ಪಾಯಿತು ಅಂತ ಕಾಲಿಗೆ ಬಿದ್ದು ಹೋಗ್ರಿ. ದೇವಸ್ಥಾನ ಕಟ್ಟಿಸ್ಕೊಡಾರೆ, ಕಟ್ಟಿಸ್ಕೊಡ್ತಾರೆ. ಇದು ದೇವಸ್ಥಾನ ಇದ್ದಂಗೆ, ಅದಕ್ಕೆ ಆಗಿನ ಅಲ್ಲೇನು ಭಾಗ್ಯ ಆಂಟಿ. ಎಲ್ಲನ ಎಂತೆಂತಾರನೋ ದೊಡ್ಡ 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 ದೇವಸ್ಥಾನಗಳು ಕಟ್ಟಿಸ್ಕೊಡ್ತಾರೆ. ನೀವು ಬ್ಯಾಂಕ್ನವರು ಇನ್ನೂ ಮುಂದೆ ನಿಮ್ಗೆ ಒಳ್ಳೇದಾಗುತ್ತೆ. ದೇವ್ರಿಗೆ ಮಾಡಿಕೊಟ್ರೆ. ಹೌದೇ, ನಮಗೆ ಗೊತ್ತೇ ಇರಲಿಲ್ಲ ಪ್ರೀತಮ್ಮ ದೇವ್ರು ಬರುತ್ತೆ ಅಂತ. ನೋಡಪ್ಪ, ಹೆಂಗೆ ದೇವ್ರು ಬರುತ್ತೆ, ಹೆಂಗೆ ಹಂಗೆ ಕುಣಿತಾ ಇದ್ದಾಳೆ ತಾಯಿ ನಮ್ಮಮ್ಮ. ನೋಡಂಗೆ ಹೆಂಗೆ ಕುಣಿತಾ ಐತೆ.
ನನ್ನ ಬಾಗ್ಲು ಹಾಕ್ಬಿಟ್ರೆ, ನನ್ನ ಬಾಗ್ಲು ಮುಚ್ಚಿದ್ರೆ ನಾನು ನಿನಗೆ ನಿನ್ನ ಬ್ಯಾಂಕ್ ಎಲ್ಲ ಹಾಳಾಗಂಗೆ ಹೋಗಿ ಮಾಡಿಬಿಡ್ತೀನಿ. ನಿನ್ನ ಮನೆ, ನಿನ್ನ ಬ್ಯಾಂಕು ಎಲ್ಲ ಹೋಗ್ಬಿಡುತ್ತೆ. ನನ್ನ ಮನೆಯನ್ನೇ ನೀನು ಬಿಡು ಅಂತ ಹೇಳಿ ಏನಾನ ನೀನು ಬಿಟ್ಬಿಟ್ರೆ ಬಾಗ್ಲು ಹಾಕ್ದಂಗೆ ನಿನಗೆಲ್ಲದ್ರಾಗೂ ಲಾಭ, ಚೆನ್ನಾಗಿ ಕೈ ಎತ್ತೋ ಥರ ಮಾಡ್ತೀನಿ. ನಾನಿದ್ದೀನಿ ಮುಂದೆ. ಇದೇನೈತೆ ಇದ್ರೆರಡರಷ್ಟು ದುಡ್ಡು ನಿನ್ನ ಕೈ ಎತ್ತಂಗೆ ಮಾಡ್ತೀನಿ. ಇದ್ರೆರಡರಷ್ಟು ನಿನಗೆ ಕೈ ಎತ್ತಬೇಕು, ಇದ್ರೆರಡರಷ್ಟು ನಿನ್ನ ಬ್ಯಾಂಕ್ ಬೆಳಿತೈತೆ, ಜಾಸ್ತಿ ಲಾಭ ಗಳಿಸೋ ಥರ ನಾನು ಮಾಡ್ತೀನಿ. ನನ್ನ ಹತ್ರ ಆ ಶಕ್ತಿ ಐತೆ, ನನ್ನ ಪರೀಕ್ಷೆ ಮಾಡಬೇಡ. ನಾನು ನನ್ನ ಕೈಲಾಗ್ದಿಲ್ಲದು ಯಾವುದೂ ಇಲ್ಲ. ನಾನು ಏನು ಬೇಕಾದ್ರೂ ಮಾಡ್ತೀನಿ, ನನ್ನ ಪರೀಕ್ಷೆ ಮಾಡಬೇಡ ನೀನು. ನಿನಗೆ ಒಳ್ಳೇದಾಗಬೇಕಂದ್ರೆ ನನ್ನ ಮನೆ ಬಾಗ್ಲು ಹಾಕ್ಬೇಡ. ನನ್ನ ಮನೆ ಬಾಗ್ಲು ಹಾಕ್ತಾರೆ ಯಾರು ಉದ್ಧಾರ ಆಗಲ್ಲ.
ಹೆಡ್ ಆಫೀಸಿಗೆ ಫೋನ್ ಮಾಡಿ ಸರ್. ಹೆಡ್ ಆಫೀಸಿಗೆ ಫೋನ್ ಮಾಡಿಬಿಟ್ಟು ಅದೇನು ಮಾತಾಡಿ ನೋಡಿ, ಇವರು ಕಟ್ಟಿಲ್ಲ, ಈ ರೀತಿ ಬಂದಿದ್ದೀವಿ ಇಲ್ಲಿಗೆ, ಬಂದಾಗ ಅವರು ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ಹಿಂಗೆ ಆಗೈತೆ ಇಲ್ಲಿ, ಏನು ಮಾಡಲಿ ಸರ್ ಅಂತ ಹೇಳಿ ಕೇಳ್ರಿ. ಹೆಡ್ ಆಫೀಸಿಗೆ ಫೋನ್ ಮಾಡಿ ಸರ್. ಅಷ್ಟೇ, ನಾವೇನು ಮಾಡೋಕ್ಕಾಗುತ್ತೆ? ಇವ್ರು ನನಗೆ ದೇವ್ರು ಬಂದೈತೆ ಅಂತ ಹೇಳಿ ಹಿಂಗೆ ಕುಣಿತಾ ಇದ್ದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳ್ರಿ.
ಸುಮ್ಮನೆ ಯಾಕೆ ನೀವು ಪರೀಕ್ಷೆ ಮಾಡ್ತೀರಾ? ಅಷ್ಟೊಂದು ಇದು ಮಾಡಬೇಡಿ ಸರ್. ಈಗ ದೇವಸ್ಥಾನಕ್ಕೆ ಮಾಡಿಕೊಡೋರು, ದಾನ ಮಾಡೋರು ಮಾಡೇ ಮಾಡ್ತಾರೆ. ನೀವು ನೋಡಿ, ಹಾಕಿದ್ರೆ ನಮ್ಮನೆ ಬಾಗ್ಲು ಹಾಕಿದ್ರೆ ಮಾತ್ರ ತುಂಬ ಅನುಭವಿಸ್ತೀರ. ನಾವು ಯಾವಾಗಲೂ ನಮ್ಮನೆ ಬಾಗ್ಲು ಹಾಕೋದೇ ಇಲ್ಲ ಗೊತ್ತಾ? ನಮ್ಮಮ್ಮನಿಗೆ ದೇವ್ರು ಬರುತ್ತೆ, ಅದಕ್ಕಾಗಿ ದೇವ್ರಿದೆ ನಮ್ಮ ಮನೆಯಲ್ಲಿ, ದೇವ್ರು ನೆಲೆಸಿದೆ, ಅದಕ್ಕೆ ಹಿಂಗೆ ಇರುತ್ತೆ. ಈಗ ನಮ್ಮ ಮನೇಲಿ ದೇವಸ್ಥಾನ ಮಾಡಬೇಕು ಈ ಕಡೆ ಅಂತ ಅಂದ್ಕೊಂಡಿದ್ದೀವಿ ನಾವು. ದೇವಸ್ಥಾನನೇ ಸಪ್ರೇಟ್ ಒಂದು ನಾವು ಸ್ಥಾಪನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಯ್ಯೋ ದೇವ್ರೆ. ಅಮ್ಮ, ದೇವ್ರದ್ದು ಒಂದಿಟ್ಟು ಬೊಟ್ಟು ಭಂಡಾರ ಇದ್ದರೆ ತಂದಿಕ್ಕು. ಯಾಕ ತಾಯಿ ಭಾಳನ ಜೋರಾಗಿ ಕುಣಿತಾ ಐತೆ. ನನ್ನ ತಾಳ್ಮೆ ಪರೀಕ್ಷೆ ಮಾಡಿದಷ್ಟು ನನಗೆ ತುಂಬ ಸಿಟ್ಟು ಬರ್ತಾ ಐತೆ. ನನಗೆ ಸಿಟ್ಟು ಬರೋ ಹಾಗೆ ಮಾಡಬೇಡ. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ಕಣೋ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ.
ಇವ್ರು ಬ್ಯಾಂಕ್ ಲೋನ್ ತೊಗೊಂಡು ಇವಾಗ ಲೋನ್ ಕಟ್ಟ್ರಿ ಅಂತಂದರೆ ದೇವ್ರು ಬಂದೈತೆ ನನ್ನ ಮೈ ಮೇಲೆ ಅಂತ ಹೇಳಿ ಈ ಹೆಂಗೆ ಆಡ್ತಾ ಇದ್ದಾರೆ. ಇವಾಗ ನನ್ನ ಮನೆ ಬಾಗ್ಲು ಹಾಕಿದ್ರೆ ನೀನು ಹಂಗೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇವಾಗ ಹೆಂಗಪ್ಪ ಮಾಡೋಣ ಅನ್ನಿಸ್ತೈತೆ ನಮಗಂತೂ. ನಾನು ನಂಬೋದಿಲ್ಲ, ಆದರೂ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತಂದರೆ ಕೇಳಲೇಬೇಕಲ್ಲ. ಏನಾನ ಸ್ವಲ್ಪ ಮತ್ತೆ ಕೆಟ್ಟದ್ದಾದರೆ ಮತ್ತೆ ಭಯ ಆಗುತ್ತೆ. ಇಬ್ಬರು ಮಕ್ಕಳು ಬೇರೆ ಇದ್ದಾರೆ. ಅದು ಇದು ಹೇಳ್ತಾರೆ, ನಾನು ನಂಬೋದಿಲ್ಲ, ಆದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಆದರೆ ಇವ್ರು ನೋಡಿ ಯಾವ ರೀತಿ ಆಡ್ತಾ ಇದ್ದಾರೆ, ಹೆಂಗೆ ಕುಣಿತಾ ಇದ್ದಾರೆ, ದೇವ್ರು ಬಂದೈತೆ ಅಂತೇಳಿ ಸುಮ್ಮನೆ ಕುಣಿತಾ ಇದ್ದಾರೆ ಅವಾಗಿಂದನೂ. ನಾನು ನಂಬೋದಿಲ್ಲ, ಆದ್ರೂ ಇವರು ಯಾವ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕರ್ಪೂರ ತಂದು ಅಂಗೈಯಲ್ಲಿಟ್ಟು ಸುಟ್ಬಿಟ್ರೆ ಗೊತ್ತಾಗುತ್ತೆ, ದೇವ್ರು ಬಂದೈತೋ ಇಲ್ವೋ ಅಂತೇಳಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.